ಇವತ್ತಿನ ಫಿಲ್ಮ್ ರೆಕಮೆಂಡೇಶನ್ ಬಂದು ಉಡಲ್, ಡೈರೆಕ್ಟೆಡ್ ಬೈ ರತೀಶ್ ರಘುನಂದನ್. ಇದರಲ್ಲಿ ಕತೆ ಏನಪ್ಪಾ ಅಂದ್ರೆ, ಕುಟ್ಟಿಚ್ಚನನ್ನೋ ಒಬ್ಬಾತ, ಆತನಿಗೆ ಒಬ್ಬ ಹೆಂಡತಿ. ಆಕೆ ಮಂಚ ಹಿಡಿದಿರ್ತಾಳೆ ವಯಸ್ಸಾಗಿ. ವಯಸ್ಸಾದ ಆಕೆಗೆ ಸೇವೆ ಮಾಡೋಕ್ಕಾಗದೆ ಆತನ ಸೊಸೆ ಶೈನಿ ಒದ್ದಾಡ್ತಾ ಇರ್ತಾಳೆ. ಶೈನಿ ಗಂಡ ಬೇರೆ ಊರಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಹೀಗಿದ್ದಾಗ ಒಂದಿನ ರಾತ್ರಿ ಶೈನಿ ಬಾಯ್ ಫ್ರೆಂಡ್ ಮನೆಗೆ ಬಂದಾಗ, ಆ ಮುಸ್ಲೋಳಿಗೆ ಸೇವೆ ಮಾಡೋಕೆ ನನ್ನ ಕೈಲಿ ಆಗ್ತಿಲ್ಲ, ಅವಳ ಕತೆ ಮುಗಿಸಿ ಬಿಡೋಣ ಅಂತ ಆ ಅಜ್ಜಿನ ಕೊಂದು ಬಿಡ್ತಾರೆ. ತದನಂತರ ಅಲ್ಲಿಂದ ಆಚೆ ಹೋದ್ರ ಇಲ್ವಾ, ಇದ್ರ ಮಧ್ಯೆ ಕುಟ್ಟಿಚನ್ ಏನ್ ಮಾಡ್ದ ಅನ್ನೋದೇ ಈ ಸಿನಿಮಾದ ಕತೆ. ಅದ್ಭುತ ಅಮೋಘ ಅಂತ ಹೇಳಲಾರೆ. ಮೊದಲ ಅರ್ಧ ಗಂಟೆ ಟಿಪಿಕಲ್ ಮಲಯಾಳಂ ಸಿನಿಮಾ ತರ ಸ್ಲೋ ಅನಿಸಿದ್ರು, ಶೈನಿ ಬಾಯ್ ಫ್ರೆಂಡ್ ಮನೆಗೆ ಬರ್ತಾನಲ್ಲ, ಅಲ್ಲಿಂದ ಸಿನಿಮಾ ನೋಡಿಸ್ಕೊಂಡು ಹೋಗುತ್ತೆ. ಲವ್, ಲಸ್ಟ್, ಬ್ಲಡ್, ವೈಲೆನ್ಸ್ ಎಲ್ಲವನ್ನು ಸೇರಿಸಿ. ಇನ್ನು ಕುಟ್ಟಿಚನ್ ಪಾತ್ರ ಮಾಡಿರೋ ಆತ ಮಾತ್ರ ಒನ್ ಮ್ಯಾನ್ ಶೋ ಅಂದ್ರೆ ತಪ್ಪಾಗಲ್ಲ ಸೆಕೆಂಡ್ ಹಾಫ್ ಅಲ್ಲಿ. ಸೊ ಸಿಂಪಲ್ ಆಗಿ ಹೇಳೋದಾದ್ರೆ, ನೀವೊಂದು ಎರೋಟಿಕ್ ಥ್ರಿಲ್ಲರ್ ಸಿನಿಮಾ ನೋಡಬೇಕು ಅಂತಿದ್ರೆ ಈ ಸಿನಿಮಾ ತಪ್ಪದೆ ಟ್ರೈ ಮಾಡಿ. SainaPlay ಆಪ್ ಅಲ್ಲಿ ಮಲಯಾಳಂ ಭಾಷೆಯಲ್ಲಿ ಲಭ್ಯವಿದೆ. ಇದು ಫ್ಯಾಮಿಲಿ ಜೊತೆ ನೋಡುವಂತ ಸಿನಿಮಾ ಅಲ್ಲ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.